ಮುಖ್ಯಮಂತ್ರಿಗಳು ಈ ನೈತಿಕ ಹೊಣೆಯನ್ನು ಹೊತ್ತು ಈ ಹಗರಣದ ತನಿಖೆ ಮುಗಿಯುವ ತನಕ ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೀತಾ ಇರುವಂತಹ ಹಗರಣ, ಚಂದ್ರಶೇಖರ್ ಅವರು ಪತ್ರವನ್ನು ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಚಂದ್ರಶೇಖರ್ ಅವರಿಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಯೂನಿಯನ್ ಬ್ಯಾಂಕ್ ಅಲ್ಲಿ ಇಟ್ಟು ಅದನ್ನ ಬೇರೆ ಬೇರೆ ಕಂಪನಿಗಳಿಗೆ ಶಿಫ್ಟ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂತ ಒತ್ತಡ ಬಂತು. ಈ ಒತ್ತಡ ಅವ್ಯವಹಾರ ಅನ್ನುವಂಥದ್ದು ಅವ್ರಿಗೆ ಅನ್ನಿಸ್ತು. ಆ ಕಾರಣಕ್ಕಾಗಿ ಒಬ್ರು ಪತ್ರವನ್ನು ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಅವರ ಆತ್ಮಹತ್ಯೆಯ ಕಾರಣಕ್ಕಾಗಿ ಈ ಒಂದು ಹಗರಣ ಬೆಳಕಿಗೆ ಬಂತು. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾವ ಬಡವರಿಗಾಗಿ, ಬಡವರ ಮಕ್ಕಳ ಶಿಕ್ಷಣಕ್ಕಾಗಿ, ಅವರಿಗೆ ಮನೆ ಕಟ್ಟುವುದಕ್ಕಾಗಿ, ಅವರ ಬೋರ್ವೆಲ್ಗಾಗಿ ಹಣವನ್ನು ಇಡಲಾಗಿತ್ತು. ಈ ಹಣವನ್ನ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ಸಿನ ಸರ್ಕಾರ ತೆಲಂಗಾಣದ ಚುನಾವಣೆಗೆ ಖರ್ಚು ಮಾಡಿದೆ ಅನ್ನುವಂತ ಒಂದು ಸಂಶಯ ನಮ್ಮನ್ನು ಕಾಡ್ತಾ ಇದೆ. ಯಾವ ಬ್ಯಾಂಕಲ್ಲಿ ಹಣ ಇತ್ತು, ಇದರಲ್ಲಿ ಸುಮಾರು ಐದು ಕಂಪನಿಗಳಿಗೆ ಹೈದರಾಬಾದಿಗೆ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಹೈದರಾಬಾದಲ್ಲಿ ಇರುವಂತ ಜುಬ್ಲಿ ಹಿಲ್ಸ್ ಅಲ್ಲಿ ಇರುವಂತ ಖಾಸಗಿ ಬ್ಯಾಂಕಿಗೆ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಹೈದರಾಬಾದಿನ ಬಾರ್ಗಳಿಗೆ ಹಣ ಟ್ರಾನ್ಸ್ಫರ್ ಆಗಿದೆ. ಹೈದರಾಬಾದಲ್ಲಿರುವಂತ ಟೆಂಟ್ ಹೌಸ್ಗಳಿಗೆ ಹಣ ಶಿಫ್ಟ್ ಆಗಿದೆ. ಅಂದ್ರೆ ಯಾರಿಗಾಗಿದೆ? ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನ ಹೈದರಾಬಾದಲ್ಲಿ ಈ ರೀತಿಯ ಖಾಸಗಿ ಬ್ಯಾಂಕಿಗೆ ನೀವು ಕೊಡ್ತೀರಿ, ಇಲ್ಲ ಇಲ್ಲಿಗಲ್ ಆಗಿ ಟೆಂಟ್ ಹೌಸ್ಗೆ ಕೊಡ್ತೀರಿ, ಬಾರ್ಗಳಿಗೆ ಕೊಡ್ತೀರಿ ಅಂದ್ರೆ ಇದು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಒತ್ತಡ ಇರದೆ ಅವರಿಗೆ ಗೊತ್ತಿಲ್ಲದೆ ಹೋಗಕ್ಕೆ ಸಾಧ್ಯ ಇಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಈ ಹಗರಣದಲ್ಲಿ ರಾಜ್ಯದ ಹಣಕಾಸು ಸಚಿವರು ಕೂಡ ಆಗಿರುವಂತ ಮುಖ್ಯಮಂತ್ರಿಗಳು ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕಾಗಿ ಇಷ್ಟೊಂದು ದೊಡ್ಡ ಹಗರಣ ಇದೆ. ಇವತ್ತು ನೀವು ಸಣ್ಣ ಮೀನನ್ನ ಹಿಡಿದಿದ್ದೀರಿ, ನಾಗೇಂದ್ರ ಅವರನ್ನ ಕೈ ಬಿಟ್ಟಿದ್ದೀರಿ, ಮಂತ್ರಿಮಂಡಲದಲ್ಲಿ ಅವರು ಇಲ್ಲ, ತನಿಖೆಯನ್ನು ಎದುರಿಸ್ತಿದ್ದಾರೆ. ಇವತ್ತು ಬೆಂಗಳೂರಲ್ಲಿ, ಬಳ್ಳಾರಿಯಲ್ಲಿ, ಹೈದರಾಬಾದಲ್ಲಿ ರೈಡ್ ಆಗಿದೆ. ಆದ್ರೆ ಮುಖ್ಯಮಂತ್ರಿಗಳ ಈ ಹಗರಣ ಬೆಳಕಿಗೆ ಬರುವುದು ಯಾವಾಗ? ಮುಖ್ಯಮಂತ್ರಿಗಳು ಹೇಳದೇನೆ, ನಿಮ್ಮ ಗಮನಕ್ಕೆ ಬಾರದೇನೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ಹೈದರಾಬಾದ್ಗೆ ಹೇಗೋಯ್ತು? ನಿಮ್ಗೆ ಡೆಲ್ಲಿಯ ಹೈಕಮಾಂಡ್, ನಿಮ್ಮ ಹೈಕಮಾಂಡ್ ತೆಲಂಗಾಣಕ್ಕೆ ದುಡ್ಡು ಕೊಡ್ಬೇಕನ್ನಂತ ಟಾರ್ಗೆಟ್ ಕೊಟ್ಟಿದ್ದು. ಆ ಟಾರ್ಗೆಟಿನ ಪರಿಣಾಮವಾಗಿ ಬಡವರ ಹಣ ಇವತ್ತು ಹೈದರಾಬಾದಿನ ಚುನಾವಣೆಗೆ ಹೋಗಿದೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಈ ನೈತಿಕ ಹೊಣೆಯನ್ನು ಹೊತ್ತು ಈ ಹಗರಣದ ತನಿಖೆ ಮುಗಿಯುವ ತನಕ ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತು ಸಿಬಿಐ ಎನ್ಕ್ವೈರಿ ಆಗಿದೆ, ನಡೀತಾ ಇದೆ, ಆದ್ರೆ ನೀವು ಸಹಕಾರ ಕೊಡ್ತಾ ಇಲ್ಲ. ಜೂನ್ ಮೂರನೇ ತಾರೀಕು ನಾನು ಕೇಂದ್ರ ಸಚಿವರಿಗೆ ಪತ್ರವನ್ನು ಬರೆದಿದ್ದೆ. ಸಿಬಿಐ ಎನ್ಕ್ವೈರಿಗೆ ಇದನ್ನು ಕೊಡ್ಬೇಕನ್ನುವಂಥದ್ದನ್ನು ಹೇಳಿದ್ದೆ. ಯೂನಿಯನ್ ಬ್ಯಾಂಕ್ ಸಿಬಿಐಗೆ ಇದರ ತನಿಖೆಯನ್ನು ಕೊಡ್ತು, ಯಾಕಂದ್ರೆ ರಾಜ್ಯ ಸರ್ಕಾರ ಕೊಡಲ್ಲ, ನಿಮ್ಗೆ ಭಯ ಇದೆ. ಆ ಕಾರಣಕ್ಕಾಗಿ ಯೂನಿಯನ್ ಬ್ಯಾಂಕ್ ಸಿಬಿಐಗೆ ಕೊಡ್ತು. ನೀವು ತುರ ತರಾತುರಿಯಾಗಿ ಎಸ್ ಐ ಟಿ ಮಾಡಿದ್ರಿ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಸಿಬಿಐಗೆ ಸಹಕಾರವನ್ನು ಕೊಡ್ತಾ ಇಲ್ಲ, ಫೈಲ್ ಅನ್ನು ಕೊಡ್ತಾ ಇಲ್ಲ. ಈ ಕಾರಣಕ್ಕಾಗಿ ಇದರಲ್ಲಿರುವಂತ ನ್ಯಾಯ ಆಚೆ ಬರಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರೇ ಇವತ್ತು ಎಸ್ ಐ ಟಿಗೆ ದಬಾವ್ ಹಾಕಿ ಯಾವುದೇ ಫೈಲ್ ಕೊಡದಂತೆ ತಡಿತಾ ಇದ್ದಾರೆ, ತನಿಖೆಗೆ ಸಹಕಾರ ಮಾಡದಂತೆ ತಡಿತಾ ಇದ್ದಾರೆ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು, ತನಿಖೆಯನ್ನು ಎದುರಿಸಬೇಕು.